ನಮ್ಮ ಶತ್ರುಗಳನ್ನ ನಮ್ಮ ಭುಜದ ಮೇಲಿಟ್ಕೊಂಡು ಕುಣಿಯುತ್ತಾ ಹೋರಾಟ ಮಾಡಿದ್ರೆ ಅದು ಯಶಸ್ಸು ಕಾಣಿಸೋದಿಲ್ಲ. ಕರ್ನಾಟಕ ಸರ್ಕಾರ ನನ್ನ ಅಧ್ಯಕ್ಷತೆಯಲ್ಲಿ ನೀಡಿರ್ತಕ್ಕಂಥ ಆಯೋಗದ ವರದಿಯನ್ನು ಒಪ್ಪಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಯಾವುದೇ ಸಕಾರಣ ನೀಡದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಶಿಫಾರಸನ್ನು ಹಿಂದಿರುಗಿಸಿದೆ. ಸ್ಪಷ್ಟನೆಯನ್ನು ನೀಡಿ, ವಿವರಣೆಯನ್ನು ನೀಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮತ್ತೊಂದು ಸಲ ಮಂಡಿಸಬೇಕು. ಲಿಂಗಾಯತ ಧರ್ಮನ ಧಾರ್ಮಿಕ ಅಲ್ಪಸಂಖ್ಯಾತರು ಎಂದು ಘೋಷಿಸಬೇಕು ಅಂತ ಮನವಿ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರದಲ್ಲಿ ಒತ್ತಾಯ ಮಾಡುತ್ತಿದ್ದೇನೆ. ಬಂಧುಗಳೇ, ಎಲ್ಲಿಯವರೆಗೂ ಲಿಂಗಾಯತ ಧರ್ಮಕ್ಕೆ ಧಾರ್ಮಿಕ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗೋದಿಲ್ಲೋ ಅಲ್ಲಿಯವರೆಗೂ ಹೋರಾಟ ಮುಂದುವರಿಬೇಕು. ಈ ಹೋರಾಟದಲ್ಲಿ ನಮ್ಮ ಶತ್ರುಗಳು ಯಾರು, ನಮ್ಮ ಮಿತ್ರಗಳು ಯಾರು ಅಂತ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗಬೇಕು. ನಮ್ಮ ಶತ್ರುಗಳನ್ನ ನಮ್ಮ ಭುಜದ ಮೇಲಿಟ್ಕೊಂಡು ಕುಣಿಯುತ್ತಾ ಹೋರಾಟ ಮಾಡಿದ್ರೆ ಅದು ಯಶಸ್ಸು ಕಾಣಿಸೋದಿಲ್ಲ. ಶತ್ರುಗಳನ್ನ ಈ ಹೋರಾಟದ ಹೊರಗಡೆ ಇಟ್ಟು ಸಮಾನ ಮನಸ್ಕರನ್ನ ಜೊತೆಯಲ್ಲಿಟ್ಟುಕೊಂಡು ಒಂದು ಸೈದ್ಧಾಂತಿಕ ಹೋರಾಟ ಮುನ್ನಡೆಯಬೇಕಾಗಿದೆ. ಆ ಹೋರಾಟಕ್ಕೆ ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿಯೂ ಜಯ ಸಿಗೇ ಸಿಗುತ್ತೆ, ಇವತ್ತಲ್ಲ ನಾಳೆ ಸಿಗೇ ಸಿಗುತ್ತೆ. ಆತ್ಮೀಯರೇ, ಕರ್ನಾಟಕ ಸರ್ಕಾರ Basavanna ನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಹೆಮ್ಮೆ ಮತ್ತು ಸಂತೋಷದ ವಿಚಾರ ನನಗೆ. ಹಾಗಾಗಿ ಸರ್ಕಾರ ಅಭಿನಂದನೆಗೆ ಅರ್ಹರು ಅಂತ ನಾನು ಅಭಿಪ್ರಾಯ ಪಡುತ್ತೇನೆ.
ಆದರೆ ಇಷ್ಟು ಸಾಕ? ಇಲ್ಲ. ಆತ್ಮೀಯರೇ, ನಾಡಿಗೆ ಬಸವ ತತ್ವ ಸಂದೇಶ ಸಾರಬೇಕಾಗಿದೆ. ಸರ್ಕಾರದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಪ್ರತಿನಿಧಿಸುವ ಚಟುವಟಿಕೆಗಳಲ್ಲಿ ಬಸವ ತತ್ವ ಪ್ರತಿಬಿಂಬಿಸಿದರೆ ಮಾತ್ರ Basavanna ನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿದ್ದಕ್ಕೆ ಸಾರ್ಥಕತೆ ಸಿಗೋದು. ಅಂದ್ರೆ ನಮಗೆ ಜವಾಬ್ದಾರಿ ಇಲ್ವಾ? ಬಸವ ಧರ್ಮ ಬೇರೆ, ಬಸವ ತತ್ವ ಬೇರೆ. ಬಸವ ಧರ್ಮನ ಯಾರಿಗೂ ಇಷ್ಟ ಇದೆಯೋ ಅವರು ಅನುಸರಿಸಿ. ಆದರೆ ಬಸವ ತತ್ವ ಕರ್ನಾಟಕ ರಾಜ್ಯದ ಜನತೆಗೆ ಮಾತ್ರ ಅಲ್ಲ, ಭಾರತ ದೇಶದ ಜನತೆಗೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಮಾನವರಿಗೆ, ಪ್ರಾಣಿಗಳಿಗೆ, ಜೀವರಾಶಿಗಳಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ತತ್ವ ಅದು ಬಸವ ತತ್ವ. ಆ ಬಸವ ತತ್ವವನ್ನ ಅನುಷ್ಠಾನಗೊಳಿಸೋದಕ್ಕೆ, ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ನನ್ನ ಅನುಭವದಲ್ಲಿ ಇಷ್ಟೊಂದು ಮಹನೀಯರು, ಇಷ್ಟೊಂದು ಪೂಜ್ಯರು ಮಠದಿಂದ ಹೊರಗಡೆ ಬಂದರು, ಪೀಠದಿಂದ ಹೊರಗಡೆ ಬಂದರು, ಜನರ ಮಧ್ಯೆ ಹೋದರು, ಬೀದಿಯಲ್ಲಿ ನಡೆದಾಡಿದ್ರು, ಬಸವ ಸಂಸ್ಕೃತಿಯನ್ನು ಬಿತ್ತಿದ್ರು. ಇದು ನಿರಂತರವಾಗಿ ನಡೀಬೇಕು. ಆ ದಿಕ್ಕಿನಲ್ಲಿ ಪೂಜ್ಯರು ಮಾಡಿರ್ತಕ್ಕಂಥ ಒಂದು ತಿಂಗಳ ಅಭಿಯಾನ ಏನಿದೆ ಅದಕ್ಕೆ ನಾನು ಶರಣು ಶರಣು ಶರಣು. ಸಾಣೆಹಳ್ಳಿ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ನಾನು ಕಾಯಿಕ ಸಂಸ್ಕೃತಿ ಬಗ್ಗೆ ಮಾತಾಡಬೇಕು ಅಂತ ಸೂಚನೆ ನೀಡಿದ್ದಾರೆ. ನನಗೆ ನೀಡಿರ್ತಕ್ಕಂಥ ಸಮಯದ ಇತಿಮಿತಿನಲ್ಲಿ ನನ್ನ ನಾಲ್ಕು ಮಾತುಗಳನ್ನ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಂಚಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತೀನಿ. ಭಾರತ ದೇಶದಲ್ಲಿ ನಾಲ್ಕು ಸಾವಿರದ ಆರುನೂರ ಮೂವತ್ತೈದು ಜಾತಿಗಳು, ಉಪಜಾತಿಗಳಿವೆ. ಈ ಜಾತಿ ವ್ಯವಸ್ಥೆಯಲ್ಲಿ ಮಹಿಳೆಯರು, ಶೂದ್ರರು, ಅಸ್ಪೃಶ್ಯರು, ದುಡಿಯುವ ಜನ, ಇವರ ಶ್ರಮದಿಂದ ಉತ್ಪತ್ತಿಯಾಗುವ ಸಂಪತ್ತು ಉಳಿದ ಪರಾವಲಂಬಿಗಳು ಅನುಭವಿಸುತ್ತಿದ್ದಾರೆ. ಶ್ರಮಜೀವಿಗಳು ರಾತ್ರಿ ಹಗಲು ದುಡಿದರು ಎರಡು ಹೊತ್ತು ಊಟ ದಕ್ಕಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಈ ಶ್ರಮಜೀವಿಗಳನ್ನ ಶಿಕ್ಷಣದಿಂದ, ಆಡಳಿತದಿಂದ, ಆಸ್ತಿಯ ಹಕ್ಕಿನಿಂದ, ಆಯುಧಗಳನ್ನು ಹೊಂದದಂತೆ ವಂಚಿಸಿದರು. ಕಡು ಬಡತನ, ದಾರಿದ್ರ್ಯ, ಹಿಂಸೆ, ಶೋಷಣೆ, ದಬ್ಬಾಳಿಕೆ, ಸಾಮಾಜಿಕ ಅವಮಾನಕ್ಕೆ ಗುರಿಪಡಿಸಿದರು. ಗುಲಾಮರಂತೆ ನಡೆಸಿಕೊಂಡ್ರು. ಇಂತಹ ಕ್ರೂರ ವ್ಯವಸ್ಥೆಯ ವಿರುದ್ಧ, ಅಮಾನವೀಯ ಸ್ಥಿತಿಯ ವಿರುದ್ಧ ಎದ್ದ ಧ್ವನಿಯೇ ವಚನ ಚಳುವಳಿ. ಈ ವಚನ ಚಳುವಳಿಯಲ್ಲಿ ವಚನಕಾರರು ನೂರಾರು ಸಾವಿರಾರು ವಚನಗಳನ್ನ ಶ್ರಮಜೀವಿಗಳ ಶ್ರಮಶಕ್ತಿಯ ಶ್ರಮ ಸಂಸ್ಕೃತಿಯ ಬಗ್ಗೆ ಬರೆದಿದ್ದಾರೆ. ಆ ಎಲ್ಲ ವಚನಗಳನ್ನ ನಾನು ಓದೋದಕ್ಕೆ ಹೋಗೋದಿಲ್ಲ. ಆದರೆ ಎಲ್ಲ ವಚನಗಳ ಸಾರಾಂಶ ಏನಿದೆ ಅಂತಂದ್ರೆ, ಜಗತ್ತಿನ ಹೆಚ್ಚಿನ ದಾರ್ಶನಿಕರು ಈ ಜನ್ಮದಲ್ಲಿ ಕಾಯಕ ಮಾಡಿದರೆ ಮುಂದಿನ ಜನ್ಮದಲ್ಲಿ ಕೈಲಾಸಕ್ಕೆ ಹೋಗುತ್ತಾರೆ ಎಂದು ಸಾರಿದರು. ಆದರೆ ವಚನಕಾರರು ಕಾಯಕವೇ ಕೈಲಾಸವೆಂದು ಹೊಸ ತಾತ್ಪರ್ಯ ಬರೆದರು. ಪ್ರತಿಯೊಬ್ಬರು ದುಡಿದು ಸಂಪಾದನೆ ಮಾಡಿ ಬದುಕಬೇಕು ಅಂತ. ಅವರು ಅಲ್ಲಿಗೆ ನಿಲ್ಲಿಲ್ಲ ಬಂಧುಗಳೇ. ದೇವರು ಸಹ ದುಡಿದು ತನ್ನ ಎಕ್ಸಿಸ್ಟೆನ್ಸ ರುಜುವಾತು ಪಡಿಸ್ಕೊ ಹೊರತು ದೇವರು ಕೂಡ ಕೂತು ತಿನ್ನುವಂಗಿಲ್ಲ ಅಂತೇಳಿ ವಚನಕಾರರು ಸಾರಿದರು. ಮಾಡುವಂತ ಕಾಯಕ ಭಕ್ತಿ, ಸತ್ಯ, ಶುದ್ಧ ಮನಸ್ಸಿನಿಂದ ಮಾಡಬೇಕೆಂದರು. ಕಾಯಕವ ಮಾಡುವಾಗ ದೇವರೇ ಬಂದರು ಹಿಂದು ಮುಂದು ನೋಡದೆ ತಮ್ಮ ಕಾಯಕವನ್ನು ಮುಂದುವರಿಸಬೇಕು ಎಂದರು. ಪೂಜೆಗಿಂತ ಕಾಯಕ ಶ್ರೇಷ್ಠವಾದದ್ದೆಂದು ಕಾಯಕವೇ ಪೂಜೆ ಎಂದು ಸಾರಿದರು. ಕಾಯಕದ ಮೇಲೂ ಕೀಳೆಂಬುದಿಲ್ಲ, ಚಿಕ್ಕದು ದೊಡ್ಡದೆಂಬುದಿಲ್ಲ, ಆ ಜಾತಿ ಈ ಜಾತಿ ಎಂಬುದಿಲ್ಲ, ಎಲ್ಲ ರೀತಿಯ ಕಾಯಕವು ಮಹತ್ವದೆ ಎಂದು ವಚನಕಾರರು ಸಾರಿದರು. ಸಾಮೂಹಿಕ ದುಡಿಮೆಯಿಂದ ಸಂತೋಷವನ್ನು ಪಡೆಯಬಹುದೆಂದರು.
ಸಾಮರ್ಥ್ಯಕ್ಕೆ ಅನುಗುಣವಾಗಿ ದುಡಿಯಬೇಕು, ದುಡಿಮೆಗೆ ಅಗತ್ಯವಾಗಿ ಪ್ರತಿಫಲವನ್ನು ಪಡೆಯಬೇಕು, ಹೆಚ್ಚಿನ ಪ್ರತಿಫಲಕ್ಕೆ ಆಸೆ ಪಡಬಾರದೆಂದು ವಚನಕಾರರು ಸಾರಿದರು. ನಿಮ್ಮ ಕಾಯಕದಿಂದ ಸಿಕ್ಕ ಪ್ರತಿಫಲವನ್ನ ನಿಮಗೆ ಅಗತ್ಯವಿರದಷ್ಟು ಬಳಸ್ಕೋಬೇಕು, ಉಳಿದಿದ್ದನ್ನ ದಾಸೋಹ ಮಾಡಬೇಕು. ದಾನನ ಕಿತ್ತಾಕಿ ದಾಸೋಹ ಅಂತಕ್ಕಂಥ ಹೊಸ ತಾತ್ಪರ್ಯನ್ನ ಈ ಜಗತ್ತಿಗೆ ನೀಡಿದಂಥ ಶ್ರೇಷ್ಠರು ನಮ್ಮ ವಚನಕಾರರು. ಬಹುಶಃ ಜಗತ್ತಿನ ಯಾವ ಧರ್ಮದಲ್ಲೂ, ಯಾವ ನಾಗರಿಕತೆಯಲ್ಲಿ, ಯಾವ ಸಂತರು ಕೂಡ ಇಂಥ ಮಹತ್ತರ ವಿಚಾರಗಳನ್ನ ಕಾಯಕಕ್ಕೆ, ಶ್ರಮಶಕ್ತಿಗೆ, ಶ್ರಮಿಕರ ಬಗ್ಗೆ ಹೇಳಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದನ್ನ ಅರಿತೇ ನಮ್ಮ ಹಿರಿಯರು ನಮ್ಮ ಸಂವಿಧಾನದಲ್ಲಿ ಅನೇಕ ಅನುಚ್ಛೇದಗಳಲ್ಲಿ ಕಾಯಕಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಅಳವಡಿಸಿದ್ದಾರೆ. ನಾನು ಒಂದೊಂದು ಅನುಚ್ಛೇದವನ್ನು ವಿವರಣೆ ಮಾಡಿ ನಿಮಗೆ ಒಂದು ಗಂಟೆ ನಮ್ಮ ಸಂವಿಧಾನದಲ್ಲಿ ಕಾಯಕಕ್ಕೆ, ಕಾರ್ಮಿಕರಿಗೆ, ಕಲ್ಯಾಣಕ್ಕೆ ಏನು ಮಹತ್ವ ಇದೆ ಅಂತ ಹೇಳ್ಬೋದು. ಆದರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೂರಾರು ವರ್ಷಗಳಿಂದ ಮುಂದುವರಿಸಿಕೊಂಡು ಬಂದಿದ್ದ ಜಾತಿ ಪದ್ಧತಿಯನ್ನು ರದ್ದುಪಡಿಸಲಾಗಿದೆ. ಜೀತ ಕಾರ್ಮಿಕರನ್ನು ಮುಕ್ತಿಗೊಳಿಸಲಾಗಿದೆ. ಮಾನವರ ಮಾರಾಟ ನಿಷೇಧಿಸಲಾಗಿದೆ. ಜಾತಿಗೊಂದು ಕಸುಬು ಮತ್ತು ಅದು ವಂಶ ಪಾರಂಪರ್ಯವಾಗಿದ್ದನ್ನ ರದ್ದುಪಡಿಸಿ ಯಾವುದೇ ಜಾತಿಯ ವ್ಯಕ್ತಿ ಯಾವುದೇ ವೃತ್ತಿಯನ್ನು ಮಾಡುವ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಮತ್ತು ಎಲ್ಲರಿಗೂ ಸಮಾನ ಕಾನೂನಿನ ರಕ್ಷಣೆ. ಜಾತಿ ಭೇದವಿಲ್ಲದೆ, ಧರ್ಮ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ, ಭಾಷಾ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಕಾನೂನಿನಲ್ಲಿ ಸಮಾನರು. ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ, ಎಲ್ಲರಿಗೂ ಕಾನೂನಿನಲ್ಲಿ ಸಮಾನ ಅವಕಾಶಗಳನ್ನ ನಮ್ಮ ಸಂವಿಧಾನದಲ್ಲಿ ಘೋಷಿಸಿದ್ದಾರೆ. ಗಾ ಬಾಲ ಕಾರ್ಮಿಕ ಪದ್ಧತಿಯನ್ನು ರದ್ದುಪಡಿಸಲಾಗಿದೆ. ಕಾರ್ಮಿಕರು ಸಂಘ ಸಂಸ್ಥೆಗಳನ್ನು ರಚಿಸಿಕೊಳ್ಳುವ ಹಕ್ಕನ್ನು ನೀಡಿದ್ದಾರೆ. ದೇಶದ ಯಾವುದೇ ಭಾಗದಲ್ಲಿ ಸಂಚರಿಸಿ ತಮ್ಮ ದುಡಿಮೆಯನ್ನ ಮಾರಬಹುದು, ವೃತ್ತಿಯನ್ನ ಮಾಡಬಹುದು, ವ್ಯಾಪಾರನ್ನ ಮಾಡಬಹುದು, ಕಸುಬನ್ನು ಮಾಡಬಹುದು ಅಂತಕ್ಕಂಥ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ. ಕಾರ್ಮಿಕರ ಕಲ್ಯಾಣಕ್ಕೆ ಅನೇಕ ನೆರವನ್ನು ನೀಡಲಾಗಿದೆ. ಹಾಗಾಗಿ ಇಂತಹ ನಮ್ಮ ಸಂವಿಧಾನ ಇಷ್ಟೆಲ್ಲ ಹಕ್ಕುಗಳನ್ನು ನೀಡಿ ಕಾರ್ಮಿಕರ ಹಿತನ ಕಾಪಾಡಿದೆ, ಶ್ರಮಶಕ್ತಿಗೆ ಬೆಲೆ ಕೊಟ್ಟಿದೆ, ಶ್ರಮಿಕರ ಕಲ್ಯಾಣಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರೆಲ್ಲದರ ಪರಿಣಾಮವಾಗಿ ಈ ದೇಶದ ದುಡಿಯುವ ವರ್ಗ, ಶ್ರಮಜೀವಿಗಳು ಒಂದಷ್ಟು ಹಕ್ಕುಗಳನ್ನು ಇವತ್ತು ಅನುಭವಿಸ್ತಿದ್ದ ಇದ್ರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನಕ್ಕೆ ಪ್ರೇರಣೆ ನಮ್ಮ ವಚನಗಳು.